ಮಹಾಮಾರಿಯಂತಹ ಕೊರೋನಾ ಎರಡನೇ ಅಲೆಯಿಂದ ಜನರ ಜೀವನ ದಿನಕಳೆದಂತೆ ಬದುಕಲು ಕಷ್ಟವಾಗುತ್ತಿರುವ ಸಂದರ್ಭದಲ್ಲಿ ತಾಲೂಕಿನ ಗ್ರಾಮ ಒಕ್ಕಲು ಯುವ ಬಳಗವು ಸಾಮಾಜಿಕ ಕಳಕಳಿ ಮೂಲಕ ಮಾದರಿಯಾಗಿದೆ.
ಜಿಲ್ಲೆಯಾದ್ಯಂತ ಕಡು ಬಡತನದಲ್ಲಿರುವ ನೂರ ಐದು ಕುಟುಂಬಗಳಿಗೆ ಒಂದು ಸಾವಿರ ಮೌಲ್ಯದ ಒಟ್ಟು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ದಿನಸಿ ಕಿಟ್ಗಳನ್ನು ವಿತರಣೆ ಮಾಡಿದ್ದಾರೆ. ಕಠಿಣ ಪರಿಸ್ಥಿತಿಯಲ್ಲಿಯೂ ಯುವ ಬಳಗದ ಸದಸ್ಯರು ಮನೆ ಮನೆಗೆ ಭೇಟಿ ನೀಡಿ ಅವರವರ ಅಗತ್ಯಗಳನ್ನು ತಿಳಿದು ದಿನಸಿ ಕಿಟ್ ನೀಡುವ ಮೂಲಕ ಅದನ್ನ ಪೂರೈಸಿದ್ದಾರೆ. ನಾನು ನನ್ನದು ಎಂದು ನಮ್ಮ ಸುತ್ತಲೇ ಸ್ವಾರ್ಥದ ಬೇಲಿ ಹಾಕಿಕೊಂಡು ಬದುಕುವ ವರ್ತಮಾನದಲ್ಲಿ ತನ್ನಂತೆ ಪರರು, ಎಲ್ಲರಿಗಾಗಿ ನಾವು ಎಂದು ತಿಳಿದು ಸಮಾಜದ ನೊಂದ ಜೀವಗಳಿಗೆ ನೆರವು ನೀಡುತ್ತಾ ಬದುಕಿನಲ್ಲಿ ಸಾರ್ಥಕ ಭಾವ ಹೊಂದುತ್ತಿದೆ ಗ್ರಾಮ ಒಕ್ಕಲು ಯುವ ಬಳಗ. ಕೊರೋನಾ ಮಹಾಮಾರಿಯ ಅಂಧಕಾರ ಕವಿದ ಈ ಹೊತ್ತಿನಲ್ಲಿ ಪುಟ್ಟ ಹಣತೆಯಿಂದ ಕತ್ತಲು ಕವಿದ ಮನಗಳಿಗೆ ಆಹಾರ ಕಿಟ್ಗಳ ಪೂರೈಕೆ ರೂಪದಲ್ಲಿ ತುಸು ಬೆಳಕು ಚೆಲ್ಲುವ ಹಾದಿಯಲ್ಲಿ ಗ್ರಾಮ ಒಕ್ಕಲು ಯುವ ಬಳಗ ಕುಮಟಾ ಸದಸ್ಯರ ಪ್ರಯತ್ನ ನಿಜಕ್ಕೂ ಶ್ಲಾಘನೀಯವಾದುದಾಗಿದೆ. ಈ ಬಗ್ಗೆ ಹೆಮ್ಮೆ ಇದೆ ಎನ್ನುತ್ತಾರೆ ಬಳಗದ ಪ್ರಮುಖರಾದ ವಿನಾಯಕ್ ಪಟಗಾರ್.
ಈ ವರ್ಷ ನಾವು ಜಿಲ್ಲೆಯಾದ್ಯಂತ ಕಡುಬಡತನದಲ್ಲಿರುವ ನೂರ ಐದು ಕುಟುಂಬಗಳಿಗೆ ರೂಪಾಯಿ ಒಂದು ಸಾವಿರ ಮೌಲ್ಯದ ದಿನಸಿ ಕಿಟ್ಗಳನ್ನ ನಮ್ಮ ಯುವಗಳ ಸದಸ್ಯರು ಅವರ ಮನೆ ಮನೆಗೆ ತೆರಳಿ ನೀಡಿದ್ದಾರೆ. ಅದೇ ರೀತಿಯಾಗಿ ನಾವು ಅವರಿಗೆ ಕೊರೋನಾದ ಸುರಕ್ಷತೆಯ ಬಗ್ಗೆಯೂ ಕೂಡ ತಿಳುವಳಿಕೆಯನ್ನ ನೀಡಿದ್ದೇವೆ. ಜಿಲ್ಲೆಯಾದ್ಯಂತ ನಾವು ನೂರ ಐದು ಕುಟುಂಬಗಳಿಗೆ ರೂಪಾಯಿ ಒಂದು ಲಕ್ಷ ಐದು ಸಾವಿರ ರೂಪಾಯಿಯ ಮೌಲ್ಯದ ದಿನಸಿ ಕಿಟ್ಗಳನ್ನ ಈ ವರ್ಷ ನೀಡಿದ್ದೇವೆ. ಹೋದ ವರ್ಷನೂ ಕೂಡ ನಾವು ಎಪ್ಪತ್ತೊಂದು ಸಾವಿರ ಮೌಲ್ಯದ ಎಪ್ಪತ್ತೊಂದು ಕುಟುಂಬಕ್ಕೆ ದಿನಸಿ ಕಿಟ್ಗಳನ್ನ ನೀಡಿದ್ದೇವೆ. ಈ ವರ್ಷನೂ ಕೂಡ ನಾವು ನಮ್ಮ ಬಳಗದ ವತಿಯಿಂದ ಜಿಲ್ಲೆಯ ಎಲ್ಲ ಏನಾದರೂ ಒಂದು ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಅವರಿಗೆ ಸಹಾಯವನ್ನು ಮಾಡಿದ್ದೇವೆ.